RCB versus GT. Toss ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ GT ಮೊದಲನೇ ಇನ್ನಿಂಗ್ಸ್ನಲ್ಲಿ RCB ಒಂದು ಒಳ್ಳೆ ಉತ್ತಮ ಪ್ರದರ್ಶನ ಮಾಡಿದರು. ಟೋಟಲ್ ಸ್ಕೋರು 200 ಗಡಿ ದಾಟೋದ್ರಲ್ಲಿ ವಿಫಲರಾದರು. ಅಂದರೆ ಓಪನಿಂಗು ಟಕ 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 ಅಂತ ವಿಕೆಟ್ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ಬಟ್ ನಮ್ಮದ್ರಲ್ಲಿ ಮೊದಲೇ ಅವಾಗಿಂದ 17 ವರ್ಷದಿಂದನೂ ಇರೋದು ಒಂದೇ, ಬ್ಯಾಟಿಂಗ್ ಪವರ್ ಸೂಪರಾಗಿದೆ ಅಂತ. ಬಟ್ ಈ ಸತಿ ಬೌಲಿಂಗು ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ನಮ್ಮದು ಆ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಚೇಸಿಂಗ್ ಪಿಚ್ ಆದ್ದರಿಂದ ಇಂಥ ಒಳ್ಳೊಳ್ಳೆ ಬ್ಯಾಟ್ಸ್ಮನ್ಗಳು ಇಟ್ಟರಿರೋದ್ರಿಂದ ನಾವು ಇನ್ನೂ ಅಟ್ಲೀಸ್ಟು 220 ಇಲ್ಲಾಂದರೆ 200 ಟಾರ್ಗೆಟ್ ಕೊಡಬೇಕಿತ್ತು. ಮತ್ತು ಇಲ್ಲಿ ನಾವು ಅವು ಆಪೋಸಿಟ್ ಇರೋ ಟೀಮ್ನೂ ನಾವು ವಿಚಾರ ಮಾಡಿದ್ರೆ ಸಖತ್ತಾಗಿ ಆಡಿದ್ದಾರೆ. ಸಾಯಿ ಸುದರ್ಶನ್ ಅಂತೂ ಈ ಸತಿ ಎಂಟೈರು ಸ್ಟಾರ್ಟ್ ಆದಾಗಿಂದನೂ IPL 18 ಈ ಸೀಸನಲ್ಲಂತೂ ಸಖತ್ ಫಾರ್ಮಲ್ಲಿದ್ದಾನೆ ಗುರು. ಮತ್ತು ಬಟ್ಲರು, ಈ ವ್ಯಕ್ತಿ ಬಗ್ಗೆ ಮಾತಾಡೋಂಗೆ ಇಲ್ಲ. ಒಂದು ಸತಿ ಏನಾದ್ರು ಸ್ಕ್ರೀಸ್ಗೆ ಕಚ್ಕೊಬಿಟ್ರೆ ಒಳ್ಳೆ ಎಂಟು ಅಂಟಿದ್ದಂಗೆ ಮ್ಯಾಚ್ ಗೆಲ್ಲೋವರೆಗೂ ವಿಕೆಟೇ ಕೊಡಲ್ಲ. ಸೊ ನಿನ್ನೆನೂ ಹಂಗೆ ಆಗಿದ್ದು. ಮತ್ತು ಬೆಸ್ಟ್ ಫಿನಿಷರ್ ಕೂಡ butler. So RCB points ಟೇಬಲಲ್ಲಿ ಫಸ್ಟ್ ಪ್ಲೇಸಲ್ಲಿತ್ತು, ಈಗ ಥರ್ಡ್ ಪ್ಲೇಸ್ಗೆ ಬಂದಿದೆ. ಬಟ್ ರನ್ ರೇಟಲ್ಲಿ ಪ್ಲಸ್ಸಲ್ಲೇ ಇದೆ. So first PBKS, second DC, third ಬಂದ್ಬಿಟ್ಟು RCB. So ತೊಂದರೆ ಇಲ್ಲ, ಗೆದ್ದಿದ್ದೀವಿ. ಯಾವಾಗಲೂ ನಮ್ಮದೊಂದು ಪ್ರತೀತಿ ಇತ್ತು, ಫಸ್ಟ್ ಮ್ಯಾಚು ದೇವರಿಗೆ, ಸೆಕೆಂಡ್ ಮ್ಯಾಚು ಅಭಿಮಾನಿಗಳಿಗೆ, ಹಿಂಗೆ ಅಂತ. ಬಟ್ ಈ ಸತಿ ಎರಡು ಮ್ಯಾಚ್ ಗೆದ್ದು ಮೂರನೇ ಮ್ಯಾಚ್ ಬಿಟ್ಟಿದ್ದೀವಿ. ಬಟ್ ನೆಕ್ಸ್ಟು ನಮ್ಮ ತವರಲ್ಲಿ ಸೋತಿರ್ಬೋದು, ಹೊರಗಡೆ ಹೋಗಿ ಸರಿಯಾಗಿ ಗುಮ್ಮದಂತೂ ಪಕ್ಕ ಫಿಕ್ಸು. ಮತ್ತು ಗಿಲ್ಲು ಹೇಳ್ಕೊಳ್ಳೋಂಗೆ ಆಡ್ತಿಲ್ಲ, ಬಟ್ ಅವ್ರ ಅದೃಷ್ಟ ಚೆನ್ನಾಗಿದೆ. ಅವ್ರ ಟೀಮಲ್ಲಿ ಸಾಯಿ ಸುದರ್ಶನ್ ಅಂತೂ ಓಪನಿಂಗ್ ನಿಂತರೆ ಸಖತ್ತಾಗಿ ಕಚ್ಕೊಂಡು ಆಡ್ತಿದ್ದಾರೆ ಮಾತ್ರ. ಸೊ ಅದರಿಂದ GT 3ರಲ್ಲಿ ಅವರು 2 ಗೆದ್ದಿದ್ದಾರೆ.
ಸೊ ಈ ಕಡೆ GT ಕಡೆ ಬೌಲಿಂಗು ಚೆನ್ನಾಗಿದೆ. ಸೊ ನಮ್ಮ ಹಳೆ ಹುಲಿ ಮೊಹಮ್ಮದ್ ಸಿರಾಜ್ ಕೂಡ GTಲಿರೋದ್ರಿಂದ ಬೆಂಗಳೂರಲ್ಲಿ ನಮ್ಮ ವಿರುದ್ಧನೇ ಹೊಡೆದು ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ ಗುರು ನೆನ್ನೆ. ಸೊ ಎನಿವೇಸ್, ನಮಗೆ ಬೆಂಗಳೂರಲ್ಲಿ ನಮ್ಮ ತವರಲ್ಲಿ ಸೋತಿರ್ಬೋದು, ಬಟ್ ಹೊರಗಡೆ ಹೋಗಿ ಹೊಡೆದೇ ಅಭ್ಯಾಸ ಇದೆ. ಸೊ ನೆಕ್ಸ್ಟ್ ಮ್ಯಾಚು ನಮ್ಮದು ಮುಂಬೈ ವಿರುದ್ಧ ಮುಂಬೈಯಲ್ಲೇ ವಾಂಖೆಡೆ ಸ್ಟೇಡಿಯಮಲ್ಲಿದೆ. ಸೊ ಅಲ್ಲಿ ಗೆದ್ದೇ ಗೆಲ್ತೀವಿ. ಮತ್ತು ಕೊಹ್ಲಿ ಓಪನಿಂಗ್ ಆಡಿದ್ರು ಅಂದರೆ ಪಕ್ಕ ಮ್ಯಾಚ್ಗೆ ಒಳ್ಳೆ ಓಪನಿಂಗ್ ಸ್ಕೋರ್ ಸಖತ್ತಾಗಿ ಬರುತ್ತೆ. ಸೊ ನೆಕ್ಸ್ಟ್ ಮ್ಯಾಚು ಆಡ್ತಾರೆ ಅನ್ನೋ ಭರವಸೆ ಇದೆ. ಮತ್ತು ಈ ಕಡೆ ನೋಡಿ ನಿಮಗೆ ಇಶಾಂತ್ ಶರ್ಮಾ, ಮೊಹಮ್ಮದ್ ಸಿರಾಜು, ಮತ್ತು ಬ್ಯಾಟ್ಸ್ಮನ್ ಬಂದರೆ ಗಿಲ್ಲು. ಈ ಸತಿ ಗಿಲ್ಲೇನು ಅಷ್ಟು ಆಡ್ತಿಲ್ಲ, ಬಟ್ ಅವ್ರ ಟೀಮು ಆಡ್ತಿದೆ. ಅಂದರೆ ಟೀಮಲ್ಲಿ ಅಂಥ ಓಪನಿಂಗ್ ಇದೆ, ಬ್ಯಾಟ್ಸ್ಮನ್ಗಳು ಸ್ಟ್ರಾಂಗ್ ಚೆನ್ನಾಗಿದೆ, ಬಟ್ ಮಿಡ್ ಆರ್ಡ್ರು ಇಲ್ಲ ಅವ್ರದ್ದು. ಓಪನಿಂಗ್ ಏನಾದ್ರು ಬಿತ್ತು ಅಂದರೆ ಪಕ್ಕ GT match ಸೋಲುತ್ತೆ ಅಂತಾನೆ. ಏನಕ್ಕಂದರೆ ಮಿಡ್ ಆರ್ಡ್ರು ಅಷ್ಟೊಂದು ಸ್ಟ್ರಾಂಗ್ ಇಲ್ಲ, ಬಟ್ ನಮ್ಮ ಮಿಡ್ ಆರ್ಡ್ರೂ ಚೆನ್ನಾಗಿದೆ. ಅಪ್ ಟು ಎಂಟನೇ ಬ್ಯಾಟ್ಸ್ಮನ್ವರೆಗೂ ನಮ್ಮದು ಬ್ಯಾಟಿಂಗ್ ಲೈನ್ ಸೂಪರಾಗಿದೆ ಮಾತ್ರ. ಸೊ ಇದು ನಮ್ಮ RCB ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ 2025 ಅಂದರೆ 18ರ ಮೊದಲನೇ ಪಂದ್ಯ ಸೋತಿದೆ. ಸೊ ಇರಲಿ, ತೊಂದರೆ ಇಲ್ಲ, ನೆಕ್ಸ್ಟ್ ಗೆದ್ದೇ ಗೆಲ್ತೀವಿ. ಮತ್ತು ಇಲ್ಲಿ ಶುಭಮ್ ಗಿಲ್ದು ನೀವು ಅಬ್ಸರ್ವ್ ಮಾಡಬೇಕು, ಹೋಗಿದ್ದ ಕಡೆಲ್ಲ ಹಂಗೇನೆ. ಬಿಫೋರ್ ಲಾಸ್ಟ್ ಇಯರು GTಲೇ ಇದ್ರು ಅನ್ಸುತ್ತೆ, ಅವಾಗಲೂ ಅಷ್ಟೇ ಸಖತ್ತಾಗಿ. ಬಟ್ ಫಾರ್ಮಲ್ಲಿ ಇದ್ದರೆ ನಿಂತ್ಕೊಂಡು ಸೆಂಚುರಿನೇ ಹೊಡೆದ್ಬಿಡ್ತಾನೆ ಪುಣ್ಯಾತ್ಮ. ಮತ್ತು ಜೋಸ್ ಬಟ್ಲರ್ ಬಗ್ಗೆ ಹೇಳಂಗೆ ಇಲ್ಲ, ಅವ್ರು RRಲ್ಲಿದ್ದಾಗಲೂ ಹಂಗೇನೆ. ಒಂದು ಸತಿ ಕಚ್ಕೊಬಿಟ್ರೆ ಈ ವ್ಯಕ್ತಿ ಅಂತೂ ನೀವು ತೆಗಿಯೋಕ್ಕೆ ಆಗಲ್ಲ. ಒಂದು ಮ್ಯಾಚ್ ಗೆಲ್ಲಬೇಕು, ಇಲ್ಲ ಮಳೆ ಬಂದು ಮ್ಯಾಚೇ ನಿಲ್ಲಬೇಕು, ಈ ವ್ಯಕ್ತಿ ಮಾತ್ರ ಔಟ್ ಆಗಲ್ಲ. ಸೊ ಆ ಥರ ಅದ್ಭುತ ಪ್ರದರ್ಶನ ಗುರು ಜೋಸ್ ಬಟ್ಲರ್. ನಿನ್ನೆನೂ ಹಂಗೆ ಆಗಿದ್ದು, ಸಿಂಗಲ್ ಆರ್ಮಿ 8 ವಿಕೆಟ್ಗಳಿಂದ GT ಏನಾದ್ರು ಗೆಲ್ಲಕ್ಕೆ ಕಾರಣ ಆಗಿದೆ ಅಂದರೆ ಇವ್ರದ್ದೇ. ಏನಕ್ಕಂದರೆ ಈ ವಿಕೆಟ್ ಬಿತ್ತು ಅಂದರೆ ಮಿಡ್ ಆರ್ಡ್ರಲ್ಲಿ GTಲಿ ಅಂಥ ಪವರ್ ಹಿಟ್ಟರ್ಸ್ ಯಾರೂ ಇಲ್ಲ. ಸೊ ಜೋಸ್ ಬಟ್ಲರಿಂದ ನಾವು ಮ್ಯಾಚು ಸೋತಂಗಾಗಿದೆ ನಿನ್ನೆ. ಇರಲಿ ಇರಲಿ.